ಇನ್ನೊಬ್ಬ ವ್ಯಕ್ತಿ ಖುಷಿಯಿಂದ ಮಾಡುವಂತೆ ಪ್ರೇರೇಪಿಸುವ ತಂತ್ರವನ್ನು ಕೇವಲ ರಾಜಕೀಯ ಮುತ್ಸದ್ದಿಗಳು ಮತ್ತು ರಾಜತಾಂತ್ರಿಕರು ಮಾತ್ರವೇ ಬಳಸಬೇಕೆಂದಿಲ್ಲ. ನಮ್ಮ ನಿಮ್ಮಂತಹ ಜನಸಾಮಾನ್ಯರು ಕೂಡ ಅನುಸರಿಸಬಹುದಾದ ತಂತ್ರವದು. ತಾನು ಹೇಳಿದ ಕೆಲಸವನ್ನು ತನ್ನ ಮಗ ಸ್ವಯಂ ಇಚ್ಛೆಯಿಂದ ಮಾಡುವಂತೆ ಪ್ರೇರೇಪಿಸಿದ್ದು ಹೇಗೆ ಎಂಬುದನ್ನು ಡೇಲ್ ಓ ಫೆರಿಯರ್ ವಿವರಿಸುತ್ತಾನೆ. ಡೇಲ್ನ ಮನೆಯ ಅನತಿ ದೂರದಲ್ಲಿ ಒಂದು ಸೀಬೆಕಾಯಿಯ ಮರವಿತ್ತು. ದಾರಿಹೋಕರು ಮರದಡಿಯಲ್ಲಿ ಬಿದ್ದಿರುತ್ತಿದ್ದ ಸೀಬೆಕಾಯಿಯನ್ನು ಎತ್ತಿಕೊಂಡು ಹೋಗುತ್ತಿದ್ದರು. ಸೀಬೆಕಾಯಿಗಳನ್ನು ಹೆಕ್ಕಿತರುವಂತೆ ಡೇಲ್ ತನ್ನ ಮಗ ಜೆಫ್ನಿಗೆ ಪದೇ ಪದೇ ಹೇಳುತ್ತಿದ್ದ. ಆದರೆ ಅವನಿಗೆ ಆ ಕೆಲಸದಲ್ಲಿ ಏನೇನೂ ಆಸಕ್ತಿಯಿರಲಿಲ್ಲ. ಒಂದು ವೇಳೆ ಹೆಕ್ಕಿದರೂ ಅಲ್ಲಿ ಇಲ್ಲಿ ಒಂದೊಂದು ಸೀಬೆಕಾಯಿಯನ್ನು ಉಳಿಸಿ ಬರುತ್ತಿದ್ದ. ಒಂದು ದಿನ ಡೇಲ್ ತನ್ನ ಮಗನನ್ನು ಬರೆಗೆ ಕರೆದ. ಜೆಫ್, ನಾನು ನೀನು ಒಂದು ಒಪ್ಪಂದ ಮಾಡಿಕೊಳ್ಳೋಣ. ನೀನು ಹೆಕ್ಕಿತರುವ ಒಂದೊಂದು ಬುಟ್ಟಿ ಸೀಬೆಕಾಯಿಗೂ ನಾನು ಒಂದು ಡಾಲರ್ ಕೊಡುವೆ. ಆದರೆ ಮರದ ಕೆಳಗೆ ಬಾಕಿ ಉಳಿಯುವ ಒಂದೊಂದು ಸೀಬೆಕಾಯಿಗೂ ಒಂದೊಂದು ಡಾಲರ್ ನೀನು ನನಗೆ ಕೊಡಬೇಕು. ಒಪ್ಪಿಗೆಯೇ? ಎಂದ. ಡೇಲ್ನ ನಿರೀಕ್ಷೆ ಹುಸಿಯಾಗಲಿಲ್ಲ. ಮರದ ಕೆಳಗೆ ಒಂದು ಸೀಬೆಕಾಯಿಯೂ ಬಾಕಿ ಉಳಿಯದಂತೆ ಹೆಕ್ಕತೊಡಗಿದ ಜೆಫ್.